ಫಿಲಡೆಲ್ಫಿಯಾ ರಾಜ್ಯಾಂಗ ರಚನಾ ಸಭೆ. ಹೊಸ ಸಂವಿಧಾನ ರಚನಾ ಕಾರ್ಯವನ್ನು ಕೈಗೊಳ್ತಕ್ಕಂತಹ ಉದ್ದೇಶದಿಂದಾಗಿ ಮೇ ಸಾವಿರದ ಏಳ್ನೂರ ಎಂಬತ್ತೇಳರಲ್ಲಿ ಫಿಲಡೆಲ್ಫಿಯಾ ನಗರದಲ್ಲಿ ಮಹಾ ಅಧಿವೇಶನ ಅಂತಕ್ಕಂಥದ್ದು ನಡೀತು. ಐತಿಹಾಸಿಕ ಪ್ರಾಮುಖ್ಯತೆ ಪಡೆದಂತಹ ಈ ಅಧಿವೇಶನವನ್ನು ಥಾಮಸ್ ಜೆಫರ್ಸನ್ ಅವರು ದೇವಮಾನವ ಸಭೆ ಎಂಬುದಾಗಿ ಕರೆದಿದ್ದಾರೆ. ಈ ಸಭೆಯಲ್ಲಿ ಒಟ್ಟು ಅರವತ್ತೈದು ಮಂದಿ ಸದಸ್ಯರು ಭಾಗವಹಿಸಿದರು. ಅವರಲ್ಲಿ ಪ್ರಮುಖರು ಅಂತಂದರೆ George Washington, James Madison, Alexander Hamilton, Benjamin Franklin, James Wilson ಮೊದಲಾದಂಥವರು ಇದರಲ್ಲಿ ಭಾಗವಹಿಸಿದರು. ಮೊದಲನೇ ಅಧಿವೇಶನಕ್ಕೆ ವಾಷಿಂಗ್ಟನ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗ್ತು. ಸೆಪ್ಟೆಂಬರ್ ಸಾವಿರದ ಏಳ್ನೂರ ಎಂಬತ್ತ ಏಳರಲ್ಲಿ ಹೊಸ ಸಂವಿಧಾನದ ರೂಪುರೇಷೆಗಳನ್ನು ಸಿದ್ಧಪಡಿಸಲಾಗ್ತು. ಕೇವಲ ಆರು ವಾರಗಳಲ್ಲಿ ಸಿದ್ಧಪಡಿಸಿದಂತಹ ಈ ಹೊಸ ಸಂವಿಧಾನವನ್ನು ಸಾವಿರದ ಏಳ್ನೂರ ಎಂಬತ್ತೇಳು ಜೂನ್ ಇಪ್ಪತ್ತೊಂದರಂದು ಜಾರಿಗೆ ತರಲಾಗ್ತು. ಈ ಸಂವಿಧಾನದ ಫಲವಾಗಿ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಏಪ್ರಿಲ್ ಮೂವತ್ತರಂದು ಜಾರ್ಜ್ ವಾಷಿಂಗ್ಟನ್ ಅವರನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಪ್ರಪ್ರಥಮ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಚುನಾಯಿಸಲಾಯಿತು.